ಸಾಮೂಹಿಕ ದುರ್ಗಾ ಪೂಜಾ ಕಾರ್ಯಕ್ರಮಕ್ಕೆ ಶ್ರೀ ಸ್ವಾಮಿಗಳಾದ ತೇಜಸ್ವಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಗಳೇ ಮತ್ತೆ ನಮ್ಮ ನಾಯಕರಾದಂತಹ K P C C C member Ramalinga Reddy ಅವರೇ, ಪಿ ಎಲ್ ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷರಾದಂತಹ ರಾಜೇಂದ್ರ ಗೌಡ್ರೆ, ದರ್ಖಾಸ್ ಕಮಿಟಿ ಸದಸ್ಯರಾದಂತಹ ಗುಜ್ನಹಳ್ಳಿ ಮಂಜುನಾಥ್ ಅವರೇ, ಧರ್ಮಸ್ಥಳ ಪ್ರಾದೇಶಿಕ ನಿರ್ದೇಶಕರಾದಂತಹ ಸೀನಪ್ಪನವರೇ, ಸರ್ವದ ಸರ್ವಜ್ಞ ಗೌಡ್ರೆ, ನಮ್ಮ ಜಿಲ್ಲಾ ಜಾಗೃ ಜಾಗೃತ ವೇದಿಕೆ ಅಧ್ಯಕ್ಷರಾದಂತಹ ನಮ್ಮ ಸ್ನೇಹಿತರಾದಂತಹ ವಾಸುದೇವ್ ಅವರೇ, ಮತ್ತೆ ನಮ್ಮ ಕಾರ್ಗಲ್ ವೆಂಕಟೇಶ್ ಅವರೇ, ರಾಜೇಶ್ ಅವರೇ, ನಮ್ಮ ತಾಲೂಕ್ ಪಂಚಾಯತ್ ಅಧ್ಯಕ್ಷರ ಮಾಜಿ ಅಧ್ಯಕ್ಷರಾದಂಥ ವೆಂಕಟರಮಣಪ್ಪನವರೇ, ಟಿ ಎಫ್ ಸಿ ಎಂ ಅಧ್ಯಕ್ಷರಾದಂಥ ಎ ಗೊಲ್ಲಲ್ಲಿ ವೆಂಕಟೇಶ್ ಅವರೇ, ಆವನಿ ನವೇರವರೇ, ಮಲ್ಪನಹಳ್ಳಿ ವಿ ಕೆ ರಾಜ್ ಅವರೇ, ಪ್ರಧಾನ ಅರ್ಚಕರಾದಂಥ ರಾಮನಾಥ ದೀಕ್ಷಿತ್ ಅವರೇ, ನಾನು ಈಗ ಎಡೆ ಎರಡು ಮಾತು ಮಾತಾಡ್ತೀನಿ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡ್ರಿ. ಯಾಕಂದ್ರೆ ಸ್ವಾಮಿಗಳು ಇಷ್ಟು ಟೈಮು ನಮ್ಮ ಕಾಲಾವಕಾಶ ಕೊಟ್ಟಿದ್ರಿಂದ ನಮ್ಮ ಅದೃಷ್ಟ ಅಂತ ನಾವು ಭಾವಿಸ್ತೇನೆ. ಒಂದೇ ಒಂದು ಎರಡು ಮಾತು, ಈ ದೇವಸ್ಥಾನ ಕಟ್ಟಿದ್ದು ಹೆಂಗಂತ ಒಂದೇ ಒಂದು ಎರಡು ಮಾತು ಹೇಳ್ತೀನಿ. ಎರಡ್ ಸಾವಿರ ಹತ್ತರಲ್ಲಿ ಹೈವೇ ರೋಡ್ ಕೆಲಸ ಮಾಡ್ತಾ ಇದ್ದಾಗ ಅಲ್ಲಿ ಒಂದು ಬೇವಿನ ಮರ, ಆ ಬೇವಿನ ಮರ ಕಟ್ ಮಾಡ ಕಟ್ ಮಾಡಿದಾಗ ಕಟ್ ಮಾಡಕ್ ಹೋದಾಗ ಒಂದು ಪವಾಡ ಆಗಿತ್ತು. ಆ ಪವಾಡಿಗೆ ಆ ಬಯ್ಯ ಬಿದ್ದ್ಬಿಟ್ಟು ಕೂಲಿಯವ್ರು ಹೊಟ್ಟೋಗಿದ್ರು. ಆಮೇಲೆ ಎರಡು ದಿವಸ ಎಲ್ಲ ಅಲ್ಲಿ ಒಂದೇ ಒಂದು ಮರ ಇತ್ತು, ಪೂಜೆ ಮಾಡ್ತಾ ಇದ್ರು. ನಾವು ಜನರನ್ನ ಬೈದ್ವಿ, ನಿಮ್ಗೇನ್ ಬುದ್ಧಿ ಇದಲ್ಲ, ಏನ್ ಮರಕ್ಕೆ ಹೋಗಿ ಪೂಜೆ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ಎಷ್ಟು ಬೈದ್ರು ಕೂಡ ಸುಮಾರು ಒಂದ್ ದಿವಸಕ್ಕೆ ಐದು ಸಾವಿರ ನಾಲ್ಕು ಸಾವಿರ ಜನ ಸೇರಿ ಪೂಜೆ ಮಾಡಿ ಭಜನೆ ಮಾಡಿದ್ರು. ಆಗ ಹೈವೇ ಕೆಲಸಕ್ಕೆ ಅಡ್ಡಿ ಬಂತು. N H four N H four ಅವರು ಮೂರ್ ದಿವಸ ನೋಡ್ಬಿಟ್ಟು ಏನ್ ಮಾಡಿದ್ರು ಅಂದ್ರೆ ಕಟ್ ಮಾಡ್ಬಿಟ್ರು ಮರನ. ಕಟ್ ಮಾಡಿದಾಗ ಏನ್ ಮಾಡ್ತಾರೆ ಅಂದ್ರೆ ಇನ್ನು ಹೋಯ್ತಲ್ಲ ಅಂತ ಬಿಟ್ಬಿಟ್ಟು ನಾವು ಆ ಕಟ್ ಮಾಡೋದು ಕೂಡ ಮರಕ್ಕೆ ಪೂಜೆ ಮಾಡ್ತಾ ಇದ್ರು. ಕೆಲವ್ರು ಬಂದು ಪೂಜೆ ಮಾಡ್ಕೊಂಡು ಹೋಗೋರು ಆ ಮರಕ್ಕೆ. ಆಮೇಲೆ ಸರಿಯಾಗಿ ಕಟ್ ಮಾಡಿದ್ರು ಬಿಟ್ಬಿಡೋದು ನಾವು ಬಿಟ್ಬಿಟ್ವಿ. ಬಿಟ್ಬಿಟ್ಟು ವಿರೂಪಾಕ್ಷಿಗೆ ಮಾರಿಯಮ್ಮ ದೇವಸ್ಥಾನಕ್ಕೆ ಹೋದಾಗ ಅವ್ರ ಮೈ ಮೇಲೆ ಬಂದು ಬಾಯಮ್ಮ, ಇಲ್ಲ ಪಕ್ಕದಲ್ಲಿ ಒಂದು ಬೇವಿನ ಮರ ಇದೆ, ಅಲ್ಲಿ ಕಟ್ಬೇಕಂತ ಹೇಳಿದ್ರು. ನಾವು ನಂಬಿಲ್ಲ. ಆಮೇಲೆ ಮೈ ಮೇಲೆ ಬಂದು ಅಲ್ಲಿ ಇವಾಗ ಎಲ್ಲಿ ನಿಲ್ಸಿದ್ದು ಅಲ್ಲೇ ನಿಂತ್ಕೊಂಡ್ಬಿಟ್ರು, ಇಲ್ಲಿ ಕಟ್ಕೊಡ್ಬೇಕು ನನಗೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಕ್ಲೀನ್ ಮಾಡಿದಾಗ ನಾಗರಾವ್ ಇಲ್ಲಿ ಕಾಣಿಸ್ತು. ನಾಗರಾವ್ ಕಾಣಿಸಿದಾಗ ಇಲ್ಲಿ ನಾನು ಕಟ್ಟಲೇಬೇಕು, ಯಾವ್ದೋ ಒಂದು ಜನ್ಮದಲ್ಲಿ ನನ್ಗೆ ಇಲ್ಲಿ ಹಳೆ ದೇವಸ್ಥಾನ ಇದ್ದೋ, ನನ್ನ ನನ್ನ ಜನ ನನ್ನ ಸ್ಥಳ ಇದು ಅಂತ ಹೇಳಿದ್ರು. ನಾನು ನಂಬಲಿಲ್ಲ. ಅವ ಎಲ್ಲೆಲ್ಲ ಹೋದಾಗ ಎಲ್ಲ ಅಲ್ಲಿ ಕಟ್ಟಬೇಕು ನೀವು, ಅಲ್ಲಿ ನಿಜವಾದ ಓಂ ಶಕ್ತಿ ಇದ್ದಾರೆ ಅಂತ ಹೇಳಿದಾಗ ಸರಿ ಈಗ ನಾಗರ ಕಾಣಿಸ್ತಲ್ಲ ಅಂತ ಹೇಳ್ಬಿಟ್ಟು ಪ್ರಯತ್ನ ಮಾಡಿದ್ವು. ನಾವು ಬಡವರು ಅವಾಗ ಸುಮಾರು ಹದಿನೈದು ವರ್ಷ ಮುಂಚೆ ನಾವೇನು ಮನೆ ಕೂಡ ನಮ್ಗೆ ಅಷ್ಟಿಲ್ಲ. ಏನ್ ಮಾಡೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ಕೊತ್ತೂರು ಮಂಜುನಾಥ್ ಅವರು ಕೈ ಕಾಲು ಹಿಡಿದು ಹೋಗಿ, ಆಗ ಎಮ್ ಎಲ್ ಆಗ್ಲಿಲ್ಲ ಅವರು. ಊರಿಗೆ ಬಂದು ಒಂದ್ ಲಕ್ಷ ಕೊಟ್ರು. ಓ ಹೋಗ್ಲಿ ಬಿಡಪ್ಪ, ಒಂದ್ ಲಕ್ಷ ಕಟ್ಬೋದು ಅಂತ ಹೇಳ್ಬಿಟ್ಟು ಪಾಯ ಹಾಕಿದ್ವಿ. ಆ ಲಕ್ಷ ಪಾಯ ಕೂಡ ಸಾಲಿಲ್ಲ. ಸರಿ ಮತ್ತೆ ಹೋದ್ವಿ. ಮತ್ತೆ ಹೋದಾಗ ಒಂದ್ ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ, ಸುಮಾರು ಎಂಬತ್ತು ಲಕ್ಷ ಕೊಟ್ರು ಪಾಪ ಕೊತ್ತೂರು ಮಂಜುನಾಥ್ ಅವರು. ಎಂಬತ್ತು ಲಕ್ಷ ಕೊಟ್ಟು ಬೇರೆ ದಾನಿಲಿಂದ ನಾವು ಈ ದೇವಸ್ಥಾನ ಕಟ್ಟು ಕಟ್ಟಿದ ಮೇಲೆ ಸುಮಾರು ಈಗ ವರ್ಷಕ್ಕೆ ಮೂರ್ ಸಾವಿರ ನಾಲ್ಕು ಸಾವಿರ ಜನ ಮಾಲಗ್ಲಾಕಿ ಮೇನ್ಬತ್ತಕ್ಕೆ ಹೋಗ್ತಾ ಇದಾರೆ. ಮತ್ತೆ ಇಲ್ಲಿ ತುಂಬಾ ಪವಾಡ ಇದೆ, ನಾವ್ ಹೇಳ್ಬಾರ್ದು, ನಿಮ್ಗೆ ಗೊತ್ತಿದೆ. ಆ ಬೇವಿನ ಮರ ಆಗ್ಲಿ, ಉತ್ತು ಮರ ಉತ್ತ ಇದೆ, ಇಲ್ಲಿ ನಾಲ್ಕಲ್ಲಿದೆ. ಕೆಲವ್ರಿಗೆ ಮಕ್ಕಳಾಗಿದ್ದವರು ಮಕ್ಕಳಾಗಿದ್ದಾರೆ, ಮದುವೆ ಆಗದಿರೋ ಮದುವೆ ಆಗಿದ್ದಾರೆ. ಕೆಲವ್ರಿಗೆ ಅನೇಕ ಕ್ಯಾನ್ಸರ್ ರೋಗ ಕೂಡ ಕಾಯಿಲೆ ಆಗಿದೆ, ಅವರೇ ಬಂದು ಇಲ್ಲಿ ಅಭಿಷೇಕ ಮಾಡ್ಕೊಂಡು ಹೋಗ್ತಾರೆ. ಅದು ನಾವ್ ಹೇಳ್ಬಾರ್ದು. ಕೆಲವ್ರಿಗೆ ಅವ್ರಿಗೆ ಮಹಿಮೆ ಅಂತ ಅವ್ರಿಗೆ ಗೊತ್ತಿದೆ. ಈ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಎಲ್ಲರೂ ನಮಸ್ಕಾರ. ಇನ್ನೊಂದು ಮಾತು ಹೇಳ್ತೀನಿ, ಇದೇ ತರ ಧರ್ಮಸ್ಥಳನ ಇವತ್ತು ಕೆಲವರು ಪುಡಾಡಿಗಳು ಅಪಪ್ರಚಾರ ಮಾಡಕ್ ಹೋಗಿದ್ದಾರೆ. ಧರ್ಮಸ್ಥಳ ಅಂತ ದೇವಸ್ಥಾನ, ಆ ಪವಿತ್ರವಾದ ದೇವಸ್ಥಾನಕ್ಕೆ ಇವತ್ತು ಮಾನವ ಜನ್ಮ ಶ್ರೇಷ್ಠವಾದ ಜನ್ಮ ನಮ್ದು. ನಾವೇ ಹೋಗಿ ದೇವ್ರನ್ನ ಬೀದಿ ಬೀದಿಗೆ ಬೀದಿ ಪಾಲು ಮಾಡಿದ್ರೆ ಒಳ್ಳೇದಾಗತ್ತಾ? ಅವ್ರು ಮಾಡ್ತಾ ಇರೋ ಕಾರ್ಯಕ್ರಮಗಳು ಎಷ್ಟು, ಆ ಬಡಬಗ್ಗರಿಗೆ ಅನೇಕ ಕಾರ್ಯಕ್ರಮಗಳು ಸರ್ಕಾರ ಕೂಡ ಮಾಡ್ತಾ ಇಲ್ಲ, ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ದಯವಿಟ್ಟು ಧರ್ಮಸ್ಥಳ ಅವ್ರಿಗೆ ನಾವು ಸಂಘ ಧರ್ಮಸ್ಥಳದ ಪ್ರೋತ್ಸಾಹ ನೀಡಬೇಕು. ಅವ್ರು ಎಷ್ಟು ಅಪಪ್ರಚಾರ ಮಾಡಿದ್ರೆ ಅಷ್ಟು ಉಪಯೋಗ ಆಗ್ತಾ ಇದೆ, ಅಷ್ಟು ಜನಸಂಖ್ಯೆ ಇವಾಗ ದೇವಸ್ಥಾನದಲ್ಲಿ ಆ ಧರ್ಮಸ್ಥಳ. ನಾನು ಎರಡು ಮಾತು ಮಾಡಕ್ಕೆ ಅವಕಾಶ ಕೊಟ್ಟ ನೀವೆಲ್ರಿಗೂ ಒಂದ್ಸಿ ನಮ್ಮ ತಾಯಂದಿರಿಗೆ ನಮಸ್ಕಾರ ಮಾಡ್ತಾ ಇದ್ದೀನಿ.